ಫ್ರೆಂಡ್ಸ್, ಮಳೆ ಇರೋ ದುಮ್ಸೇನ್ ಐತಿ ಇವತ್ತು ಬಿಜಾಪುರ ಒಳಗೆ. ತೋರಿಸ್ತೀನಿ ಬರ್ರಿ ಮಳೆ ಹೆಂಗೈತಿ. ನೋಡ್ರಿ ಮಳೆ ಹೆಂಗೈತಿ. ಈ ಕಾವೇರಿ ಛತ್ರಿ ಕೊಟ್ಟಾಳ್ರಿ ಇಲ್ಲಿ ನನಗೆ. ನೋಡ್ರಿ, ಮಳೆ ನಿಂತಾಳ್ರಿ, ನನ್ನ ಮಗಳದಾಳ. ಛತ್ರಿ ಕೊಟ್ಟಾಳ್ರಿ. ಛತ್ರಿ ಇದು ಮಾಡೇವ್ರಿ. ಈಗ ಹೋಗುದ್ರಿ, ಈಗ ಅಂಗಡಿಗೆ ಹೋಗುಂಬರ್ರಿ. ಅಂಗಡಿ ಕಂಟಿನ್ಯೂ ಮಾಡ್ತೇನೆ ಅಂಗಡಿಯಾಗ ಹೋಗಿ. ಹೊಂಟೇನ್ರಿ ಫ್ರೆಂಡ್ಸ್ ಈಗ. ಯಾಕಂದ್ರಿ ಪ್ಯಾಂಟೂನ್ಗಿ ಮಳೆಯಾರ ಅನಾಹುತ ಐತ್ರಿ. ಮುಂಜಾನೆನೇ ಹತ್ಕೊಂಡ್ ಕೂತೈತ್ರಿ. ನೋಡ್ರಿ ಹೆಂಗೈತಿ ಇಲ್ಲಿ. ಇಲ್ಲೆಲ್ಲ ನೀರು ಹರಿಯಾಕತ್ತಾವ್ರಿ. ಇನ್ನ ತೋರಿಸ್ತೇನೆ ಬರ್ರಿ ದಾರ್ಯಾಗ. ಐತ್ರಿ ಇಲ್ಲಿ ಮ್ಯಾಗ ನೀರು ಇರ್ತದು. ಇದು ನೋಡ್ರಿ, ಇದು ಇಲ್ಲಿದೆ ನೀರು ಮ್ಯಾಗ ಇರ್ತಾವ್ರಿ ಮಳಿ ನೀರು. ಇಲ್ಲೊಂದು ಹೌದೇ ಅಂಗಡ್ಯಾಗ ಒಂದು ಐತಿ, ತೋರಿಸ್ತೀನಿ ಬರ್ರಿ ನಿಮಗೆ. ಏ ಸಿದ್ದೋನ. ಅಲ್ಲಿ ಐತ್ ನೋಡ್ರಿ ನಮ್ದೇ ಕಾರದ್ದು. ಈಗ ಬಂದ್ಯಾರಿ ಕಡಿಕಿ. ಅಂಗಿ ಮಳೆ ಬಂದು ಅಂಗಿ ತೊಯ್ದು ಅರ್ಬಿ ಚೇಂಜ್ ಮಾಡ್ದೆ ರೀ.
ಮತ್ತ?
ನಿಮ್ಮ ಮುಕ್ಕಳಪ್ಪ ನೋಡ್ರಿ ಹೆಂಗ್ ಮಾತಾಡ್ದಾನ. ಇಲ್ಲಿ ನೋಡ್ರಿ ಮಳೆ ಹೆಂಗೈತಿ. ಇಲ್ಲಿ ಮಳೆ ನೀರು ಟಾಕಿಗೆ ಏರ್ಸಾಕತ್ತೇವಿ ಅಂಗಡ್ಯಾಗ. ಇವ ನಮ್ಮ ಸಿಂಧೂರನ ರೀ. ಇಲ್ಲಿ ನೋಡ್ರಿ ನೀರ್ ಟಾಕಿಗೆ ಹೊಂಟಾವು ನೋಡ್ರಿ. ಸಿಂಧೂರನ ಹಾಯ್ ಹಾಯ್ ಸಚಿನ್. ನೋಡ್ರಿ ಇಲ್ಲಿ ಮಳಿ ಬರಾಕತೈತಿ ಪೂರಾ ಬಿಜಾಪುರ ಒಳಗ, ಪೂರಾ KDಬ್ಯಾಗ.
ಇಲ್ಲಿ ಹೌದ್ಯಾಗ ಬಿಟ್ಟವ್ರ ನೀರ. ಸೇವ್ ವಾಟರ್. ಹಾ ಹಾ, ಇದು ಪ್ಲ್ಯಾನ್ ಐತಲ್ರಿ, ಇವ ಮಾಡ್ಯಾವ ನೋಡ್ರಿ ಸಚಿನ್.
ಸಚಿನ್ ಕಾಮಲ್ ರೀ, ಡೈರೆಕ್ಟರ್ ಆಫ್ KIADB. ಇದೆಲ್ಲ ಇವಂದೇ ನೋಡ್ರಿ ಮೇಂಟೆನೆನ್ಸ್. ಹೆಂಗ್ ನೋಡ್ತಾನ ನೋಡ್ರಿ. ಮತ್ತ ಕಳ್ಳ ಕಾಮಿಡಿ ಮಾಡ್ತಾನ ಅಷ್ಟ.
ಹಾ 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 ಹಾ, ಮುಂಜಾನೆ ಹಿಡ್ದು ಚಾಲೂನೇ ಐತಿ ನೋಡ್ರಿ ಮಳಿ ಇದು. ನೋಡ್ರಿ, ಯಾರು ಕಾಣಕತ್ತಿಲ್ಲ, ಬರೀ ನೀರು ಕಾಣಕತ್ತಾವ. ಈಗ ಏನು ಮುಂಜಾನೆ ಜಳಕ ಮಾಡಿಲ್ರಿ, ಜಳಕ ಮಾಡ್ಬೇಕಂತ ಮಾಡಿದೇವಿ. ತಂಪು ಭಾಳ ಅದಾವ್ರಿ ನೀರು. ನೋಡ್ರಿ, ಇಲ್ಲಿ ತುಂಬತೈತಿ, ಇಲ್ಲಿ ಪೈಪಿಂಗ್ ಸೀದಾ ಬರ್ತೈತಿ.
ಸೀದಾ ಬಂದು ಅವಧಿ ಒಳಗೆ ಹೋತೈತ್ರಿ.
ಇಲ್ಲಿ ನೋಡ್ರಿ, ಇವ ನಾಚಲ್ ಅಷ್ಟು. ಇವ ಹುಲಿ ಹುಲಿ ಇದ್ದಂಗ ಇವ ರಾಕೇಶ್. ಏ ಏ, ಅಲ್ಲಿ ನೋಡ್ರಿ ಸಿದ್ದನ, ಸಿದ್ದನ ನೋಡ್ರಿ.